ಓಂ ಶಾಂತಿ. ಇವತ್ತು ನಾವು ಮರಣದ ನಂತರ ಮುಂದೆ ಏನು, life after death, ಶರೀರ ಬಿಟ್ಟ ತಕ್ಷಣ ಆತ್ಮ ಮುಂದೆ ಏನಾಗುತ್ತೆ, ಇನ್ನೊಂದು ಶರೀರ ತಗೊಳುತ್ತಾ, ಇನ್ನೊಂದು ಜನ್ಮ ತಗೊಳುತ್ತಾ ಅನ್ನೋದ್ರ ಬಗ್ಗೆ ನೋಡೋಣ. ನಮಗೆಲ್ಲ ಗೊತ್ತಿದೆ, ನಮ್ಮ ಶರೀರದಲ್ಲಿ ಆತ್ಮ ಮತ್ತು ಶರೀರ ಅನ್ನೋದು ಎರಡು ಮುಖ್ಯವಾದಂತಹ ಶಕ್ತಿಗಳು. ಈ ಒಂದು ಮುಖ್ಯವಾದಂತಹ ಶಕ್ತಿಗಳಲ್ಲಿ ಆತ್ಮ ಇಲ್ಲಂದ್ರೆ ಶರೀರ ಕೂಡ ಏನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಶರೀರ ಇಲ್ಲ ಅಂದ್ರೆ ಕೂಡ ಆತ್ಮನೂ ಕೂಡ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇದ್ರಲ್ಲಿ ನಾವು ಪ್ರತಿಯೊಂದು ಸೆಕೆಂಡಿಗೂ ಕೂಡ ಆತ್ಮ ಏನ್ ಮಾಡ್ತಾ ಇರುತ್ತೆ, ವಿಚಾರ ಮಾಡ್ತಾ ಇರುತ್ತೆ. ಯಾಕಂದ್ರೆ ಮನಸ್ಸು, ಬುದ್ಧಿ, ಸಂಸ್ಕಾರಗಳು ಎಲ್ಲಿರ್ತವಂದ್ರೆ ಆತ್ಮನಲ್ಲಿರ್ತವೆ. ಶರೀರ ಬಿಟ್ಟ ಮೇಲೂ ಕೂಡ ಏನ್ ಮಾಡುತ್ತೆ, ಆತ್ಮ ವಿಚಾರ ಮಾಡ್ತಾ ಇರುತ್ತೆ. ಆದ್ರೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಅದ್ರ ಹತ್ರ ಶರೀರ ಇರುವುದಿಲ್ಲ. ಬೇಕಾದ್ರೆ ನೋಡಿ, ಚಿಕ್ಕ ಮಗು ಇದೆ, ವಿಚಾರ ಮಾಡುತ್ತೆ, ಆದ್ರೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಹಸುವಾದ್ರೂ ಕೂಡ ಅಳುತ್ತೆ, ಹೊಟ್ಟೆ ನೋಯ್ತಾ ಇದ್ರೂ ಕೂಡ ಅಳುತ್ತೆ, ನಿದ್ದೆ ಬರ್ತಾ ಇದ್ರೂ ಕೂಡ ಅಳುತ್ತೆ. ಯಾಕಂದ್ರೆ ಎಕ್ಸ್ಪ್ರೆಸ್ ಮಾಡ್ಬೇಕಂದ್ರೆ ಶರೀರ ಇನ್ನು ಚಿಕ್ಕದಿದೆ, ಅದೊಂಥರ ಅದಕ್ಕೆ ಪನಿಷ್ಮೆಂಟ್ ಅನ್ಸುತ್ತೆ. ಅದೇ ರೀತಿ ಯಾರಾದ್ರೂ ಒಬ್ರು ಕೋಮಾದಲ್ಲಿರ್ತಾರೆ, ಅವರು ಕೂಡ ನಮ್ಮ ಮಾತುಗಳನ್ನ ಕ್ಯಾಚ್ ಮಾಡ್ಕೋಬಲ್ಲರು, ಆದ್ರೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಅವ್ರಿಗೆ ಹೇಳಲಿಕ್ಕಾಗೋದಿಲ್ಲ. ಯಾಕಂದ್ರೆ ಆತ್ಮ ಥಾಟ್ ಕ್ರಿಯೇಟ್ ಮಾಡುತ್ತೆ, ಅದು ಬ್ರೈನ್ಗೆ ಕಳ್ಸುತ್ತೆ. ಬ್ರೈನ್ ಏನ್ ಮಾಡುತ್ತೆ, ಬಾಡಿ ಥ್ರೂ ಅದನ್ನ ಮ್ಯಾನಿಫೆಸ್ಟ್ ಮಾಡುತ್ತೆ. ಕೋಮಾದಲ್ಲಿ ಇಷ್ಟೇ ವ್ಯತ್ಯಾಸ ಏನಾಗುತ್ತಂದ್ರೆ, ಬಾಡಿ ಇರುತ್ತೆ, ಆತ್ಮ ಮತ್ತೆ ಬ್ರೈನ್ ನಡುವೆ ಏನ್ ಕನೆಕ್ಷನ್ ಇದೆ ಆ ಕನೆಕ್ಷನ್ ಏನಾಗಿರುತ್ತೆ, ಕಟ್ ಆಗಿರುತ್ತೆ. ಅದಕ್ಕಾಗಿ ಅದು ವಿಚಾರ ಮಾಡಿದ್ರು ಕೂಡ ಬಾಡಿ ಮುಖಾಂತರ ಅದಕ್ಕೆ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗ ಆತ್ಮ ಎಲ್ಲವನ್ನ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅದೊಂಥರ ಪನಿಷ್ಮೆಂಟ್ ಇದ್ದಂಗೆ. ಏನಂದ್ರೆ ಈಗ ನೋಡಿ, ನಮಗೂ ಕೂಡ ಒಮ್ಮೊಮ್ಮೆ ಏನ್ ಅನ್ಸುತ್ತೆ, ಕನಸಿನಲ್ಲಿ ಒಮ್ಮೊಮ್ಮೆ ನಾವ್ ಎಷ್ಟು ಮಾತಾಡ್ಬೇಕಂತಿರ್ತೀವಿ, ಧ್ವನಿನೇ ಬರ್ತಾ ಇರಲ್ಲ. ನಾವ್ ಎಷ್ಟು ಓಡ್ಬೇಕಂತಿರ್ತೀವಿ, ಓಡ್ತಾನೆ ಆಗ್ತಾ ಇರ್ಲಿಲ್ಲ. ಅದೇನನ್ಸುತ್ತೆ, ಒಂಥರ ಹಿಂಸೆ ಅನ್ಸುತ್ತೆ, ಪನಿಷ್ಮೆಂಟ್ಸ್ ಅನ್ಸುತ್ತೆ. ಅದೇ ತರ ಆತ್ಮ ಶರೀರ ಬಿಟ್ಟ ತಕ್ಷಣ ಅದು ಮಾತಾಡ್ಬೇಕಂತ ಅನ್ಸುತ್ತೆ, ಆದ್ರೆ ಮಾತಾಡ್ಲಿಕ್ಕೆ ಅದಕ್ಕೆ ಏನಿರೋದಿಲ್ಲ, ಶರೀರ ಇರೋದಿಲ್ಲ, ಅದಕ್ಕೆ ಹೆಂಗ್ ಮಾತಾಡ್ಬೇಕನ್ನೋದು ಕೂಡ ಗೊತ್ತಾಗೋದಿಲ್ಲ. ಆದ್ರೆ ಈ ಆತ್ಮಂಗೆ ಜನನ ಮರಣದಿಂದ ಶಾಶ್ವತವಾದ ಮುಕ್ತಿ ಇಲ್ವಾ ಅನ್ನೋ ಪ್ರಶ್ನೆಗೆ ಭಗವದ್ಗೀತೆಯ ಅಧ್ಯಾಯ ಎರಡು ಶ್ಲೋಕ ಇಪ್ಪತ್ತೇಳರಲ್ಲಿ ತಿಳಿಸಲಾಗಿದೆ. ಏನಂತ, ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾತ್ ಪರಿಹಾರೇರ್ತೆ ನತ್ವಂ ಶೋಚಿತುಮರ್ಹಸಿ. ಶ್ರೀಕೃಷ್ಣ ಅರ್ಜುನ್ಗೆ ಏನ್ ಹೇಳ್ತಾರಂದ್ರೆ, ತಾಯಿಯ ಗರ್ಭದಿಂದ ಜನಿಸಿದ ಆತ್ಮನಿಗೆ ಮರಣ ನಿಶ್ಚಿತ. ಮರಣವನ್ನ ಅಂದ್ರೆ ಶರೀರ ತ್ಯಾಗವನ್ನ ಮಾಡಿದಂತ ಆತ್ಮ ಮರುಜನ್ಮದಕ್ಕೆ ನಿಶ್ಚಿತ. ಈ ಒಂದು ಜನನ ಮರಣ ಚಕ್ರದಿಂದ ಆತ್ಮನಿಗೆ ಶಾಶ್ವತವಾದಂತ ಪರಿಹಾರ ಇಲ್ಲ, ಮುಕ್ತಿ ಹೊಂದ್ಲಿಕ್ಕೆ ಸಾಧ್ಯ ಇಲ್ಲ. ಇದೊಂಥರ ಏನು ಪರಿಹರಿಸಲಾಗದಂತ ವಿಷಯ, ಆನ್ಸರ್ ಇಲ್ಲದಂತ ವಿಷಯ.
ಈ ವಿಷಯಕ್ಕೆ ಆತ್ಮನಾದ ನೀನು ಶೋಕಿಸಿ ದುಃಖಿಸಿ ಏನಿಲ್ಲ, ಪ್ರಯೋಜನ ಇಲ್ಲ ಅನ್ನೋದು ಕೂಡ ಈ ಒಂದು ಗೀತೆಯಿಂದ ನಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ನನ್ನ ಆತ್ಮ ಇದೀನಿ ಅಂದ್ರೆ ನಾನು ಜನನ ಮರಣದಲ್ಲಿ ಬರ್ತಾ ಹೋಗ್ತೀನಿ. ಇದರಿಂದ ಯಾರಿಗೂ ಕೂಡ ಶಾಶ್ವತವಾದಂತ ಮುಕ್ತಿ ಇಲ್ಲ. ಇನ್ನೊಂದು, ಮನುಷ್ಯ ಮನುಷ್ಯನಾಗೇ ಹುಡ್ತಾನೆ ಹೊರತು ಯಾವುದೇ ಒಂದು ಪಶು ಪ್ರಾಣಿಯಾಗಿ ಅಲ್ಲ. ಈಗ ಒಂದು ಮಾವಿನ ಬೀಜವನ್ನ ಹಾಕಿ ಮಾವಿನ ಫಲವನ್ನ ಪಡ್ಕೋತೀವಿ, ಮಾವಿನ ಹಣ್ಣಿನ ಗಿಡವನ್ನ ನೆಟ್ಟು ಮಾವಿನ ಹಣ್ಣನ್ನ ಪಡ್ಕೋತೀವಿ. ಮಾವಿನ ಬೀಜ ಹಾಕಿ ನನಗೆ ಬಾಳೆಹಣ್ಣಿನ ಬೇಕು ಅಂದ್ರೆ ಆಗೋದಿಲ್ಲ. ಬಾಳೆಹಣ್ಣಿನ ಬೀಜ ಗಿಡವನ್ನ ನೆಟ್ಟು ಮಾವಿನ ಹಣ್ಣು ಬೇಕಂದ್ರೆ ನಮಗೆ ಸಾಧ್ಯ ಆಗೋದಿಲ್ಲ. ಆತ್ಮನಲ್ಲಿರುವಂತ ಸಂಸ್ಕಾರ ಏನು, ಮನುಷ್ಯ ಆಗಿ ಹುಟ್ಟುವಂತ ಸಂಸ್ಕಾರ, ಮಾವಿನ ಹಣ್ಣಿನಲ್ಲೂ ಬೀಜ ಸಂಸ್ಕಾರ ಏನು, ಮಾವಿನ ಗಿಡ ಕೊಡುವಂತ ಸಂಸ್ಕಾರ, ಅದನ್ನ ನೀವು ಎಲ್ಲೇ ಹಾಕಿದ್ರು ಕೂಡ ಅದು ಮಾವಿನ ಹಣ್ಣನ್ನೇ ಕೊಡುತ್ತೆ. ಹಂಗೆ ಆತ್ಮ ನೆಕ್ಸ್ಟ್ ಹೋಗಿ ಯಾವುದೇ ಒಂದು ಪಶು ಪ್ರಾಣಿ ಆಗೋದಿಲ್ಲ, ಆದ್ರೆ ಹೋಗಿ ಒಂದು ಮನುಷ್ಯನ ಜನ್ಮವನ್ನ ಪಡ್ಕೊಳ್ಳುತ್ತೆ. ಆದ್ರೆ ನಾವ್ ಯಾಕೆ ಹಿಂಗಂತೀವಿ, ನೀನ್ ಈ ಈ ಜನ್ಮದಲ್ಲಿ ಬಹಳಷ್ಟು ಪಾಪ ಮಾಡಿದ್ಯಾ, ಮುಂದಿನ ಜನ್ಮದಲ್ಲಿ ಹೋಗಿ ಪಶು ಪ್ರಾಣಿ ಆಗ್ತೀಯ ನೋಡು ಅಂತ. ಅಂದ್ರೆ ಯಾಕಂದ್ರೆ ಮಾನವ ಏನ್ ಮಾಡ್ತಾನೆ, ಪ್ರಾಣಿಯ ಹಾಗೆ ವರ್ತನೆಯನ್ನ ಮಾಡ್ತಾನೆ, ಪ್ರಾಣಿಯ ಹಾಗೆ ಜಗಳ ಆಡ್ತಾನೆ, ನಾಯಿಗತೆ ಕಚ್ಚಾಡ್ತಾನೆ. ಒಬ್ರೊಬ್ರು ಯಾವ ರೀತಿ ಪ್ರಾಣಿಗಳು ಮಾಂಸವನ್ನ ತಿಂತವೆ ಅದೇ ರೀತಿ ಕೂಡ ಮಾನವನು ಕೂಡ ಮಾಂಸವನ್ನ ತಿಂತಾನೆ. ಯಾವ ರೀತಿ ಮನುಷ್ಯ ನಾಯಿಗಳು ಊಟಕ್ಕಾಗಿ ಅಲ್ದಾಡ್ತಾ ಇರ್ತವೆ, ಅದೇ ರೀತಿ ಮನುಷ್ಯನು ಭಿಕ್ಷೆಗಾಗಿ ಅಲ್ದಾಡ್ತಾ ಇರ್ತಾನೆ. ಒಂಥರ ಪ್ರಾಣಿಗಳನ್ನ ಕಟ್ಟಿ ಹಾಕಿ ಹಿಂಸೆ ಮಾಡ್ತಿರ್ತಾನೆ. ಅದೇ ರೀತಿ ಏನಾದ್ರೂ ತಪ್ಪು ಮಾಡಿದಾಗ ಅವರನ್ನು ಕೂಡ ಕಟ್ಟಿ ಹಾಕಿ ಕರ್ಕೊಂಡು ಹೋಗ್ತಾರೆ, ಜೈಲಲ್ಲಿ ಹಾಕ್ತಾರೆ. ಇದೆಲ್ಲವೂ ಕೂಡ ಏನಂದ್ರೆ ಪ್ರಾಣಿಗಳ ತರ ಇವರನ್ನ ಏನ್ ಮಾಡ್ತಾರೆ, ಟ್ರೀಟ್ ಮಾಡೋ ಕಾರಣದಿಂದ ಏನ್ ಹೇಳ್ತಾರೆ, ನೀನ್ ಈಗ ಪಾಪ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಪ್ರಾಣಿಯಾಗಿ ಹುಡ್ತಿ ನೋಡು ಅಂದ್ರೆ ಅಷ್ಟು ಅದನ್ನ ಏನ್ ಮಾಡ್ತೀಯ, ನೋವು ಅನುಭವಿಸ್ತೀಯ. ಈಗ ನೋಡಿ, ನಾಯಿ ಏನಾದ್ರೂ ಮನುಷ್ಯ ಏನಾದ್ರೂ ನಾಯಿಯಾಗಿ ಹುಟ್ಟಿದ್ರೆ ನಾಯಿಗೆ ಏನಾದ್ರೂ ಫೀಲ್ ಆಗುತ್ತಾ, ನಾನು ಹಿಂದಿನ ಜನ್ಮದಲ್ಲಿ ಮನುಷ್ಯ ಆಗಿ ಹುಟ್ಟಿದ್ದೆ, ಈ ಜನ್ಮದಲ್ಲಿ ನಾಯಿ ಆಗಿದ್ದೀನಿ ಅಂತ ಅದಕ್ಕೆ ಏನು ಫೀಲ್ ಅನ್ಸೋದಿಲ್ಲ. ಯಾವ ಒಂದು ಜನ್ಮದಲ್ಲಿ ನಾವು ಮನುಷ್ಯ ಜನ್ಮ ತಗೊಂಡು ಪಾಪ ಕರ್ಮಗಳನ್ನ ಮಾಡಿದೀವಿ ಅಂದ್ಮೇಲೆ ಅದೇ ಜನ್ಮ ತಗೊಂಡು ಅದನ್ನ ಏನ್ ಮಾಡ್ಬೇಕು, ತೀರಿಸ್ಬೇಕು ಹೊರತು ಪ್ರಾಣಿ ಪಕ್ಷಿಯಾಗಿ ಅಲ್ಲ. ಈಗ ಶರೀರ ಬಿಟ್ಟ ನಂತರ ಆತ್ಮ ಅಲ್ಲೇ ಇರುತ್ತೆ. ಸ್ವಲ್ಪ ದಿನಗಳ ನಂತರ ಅದಕ್ಕೆ ಶರೀರ ಸಿಗುತ್ತೆ. ಅದು ಎದ್ರ ಮೇಲೆ ಡಿಪೆಂಡು, ಶರೀರ ಬಿಡುವಾಗ ಆ ಆತ್ಮನ ಕರ್ಮದ ಲೆಕ್ಕಾಚಾರ ಎಷ್ಟಿತ್ತು, ಏನಾದ್ರೂ ಇಚ್ಛೆಗಳನ್ನ ಇಟ್ಟು ಆ ಆತ್ಮ ಎಷ್ಟು ನಿರ್ಮೋಹಿಯಾಗಿ ಶರೀರವನ್ನ ಬಿಡ್ತಾ ಇದೆ ಅನ್ನೋದ್ರ ಮೇಲೆ ಅದಕ್ಕೆ ಮುಂದೆ ಜನ್ಮ ಸಿಗುತ್ತೆ. ಬಹಳಷ್ಟು ಆಶೆಗಳನ್ನ ಇಟ್ಟು ಏನಾದ್ರೂ ಶರೀರ ಬಿಡ್ತಂದ್ರೆ ಆ ಆತ್ಮನಿಗೆ ಏನ್ ಸಿಗೋದಿಲ್ಲ, ಮುಂದಿನ ಜನ್ಮ ಸಿಗ್ ಅಂದ್ರೆ ಸಿಗುತ್ತೆ, ಲೇಟ್ ಆಗಿ ಸಿಗುತ್ತೆ, ಇಚ್ಛೆಗಳು ಪೂರ್ಣ ಆದ್ಮೇಲೆ ಸಿಗುತ್ತೆ.
ಯಾಕಂದ್ರೆ ಮನು ಆತ್ಮನಿಗೆ ಬಹಳಷ್ಟು ಇಷ್ಟವಾದಂತಹ ವಸ್ತು ಯಾವ್ದಂದ್ರೆ ಶರೀರ. ಈಗ ನೋಡಿ, ಸ್ಮಶಾನದಲ್ಲೇ ಆತ್ಮಗಳು ಯಾಕಿರ್ತವಂದ್ರೆ ಅವು ತಮ್ಮ ಬಿಟ್ಟೋದಂತಹ ಆತ್ಮಗಳ ಶರೀರವನ್ನ ಅಲ್ಲೇ ಸಿಗುತ್ತೇನೋ ಅಂತ ಹುಡ್ಕಾಡ್ತಾ ಇರ್ತವೆ. ಅದೇ ರೀತಿ ಈಗ ಒಬ್ರದ್ದು ನಲ ಎಪ್ಪತ್ತು ವರ್ಷ ಆಯುಷ್ಯ ಇದೆ ಅಂತ ತಿಳ್ಕೊಳ್ಳಿ, ಮೂವತ್ತು ವರ್ಷಕ್ಕೆ ಅವರು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು, ಬಲವಂತವಾಗಿ ಶರೀರವನ್ನ ಬಿಟ್ಬಿಟ್ರಂದ್ರೆ ಇನ್ನು ನಲ್ವತ್ತು ವರ್ಷ ಏನಾಗ್ಬೇಕಾಗುತ್ತೆ? ಶರೀರ ಇಲ್ಲದೆ ಅಲ್ದಾಡ್ಬೇಕಾಗುತ್ತೆ. ಎಪ್ಪತ್ತು ವರ್ಷ ವಯಸ್ಸಾದ್ಮೇಲೆ ಆತ್ಮನಿಗೆ ಏನ್ ಸಿಗುತ್ತೆ? ಜನ್ಮ ಸಿಗುತ್ತೆ. ಯಾಕಂದ್ರೆ ಆತ್ಮನಿಗೆ ಶರೀರ ಇಲ್ಲ ಅಂದ್ರೆ ಒಂದು ಪನಿಷ್ಮೆಂಟ್, ಎಕ್ಸ್ಪ್ರೆಸ್ ಮಾಡ್ಲಿಕ್ಕಾಗೋದಿಲ್ಲ, ಭಾವನೆಗಳು ನಮ್ಮವ್ರ ಮುಂದೆ ಹೇಳ್ಕೊಳಿಕ್ ಆಗೋದಿಲ್ಲ. ಆದ್ರೆ ಯಾವಾಗ ಆತ್ಮ ಶರೀರ ಬಿಟ್ಟಿರುತ್ತೆ, ನಾವೆಷ್ಟು ಅದಕ್ಕೆ ಏನ್ ಮಾಡ್ತೀವಿ? ಭಜನೆಯನ್ನ ಮಾಡ್ತೀವಿ, ಪೂಜೆಯನ್ನ ಮಾಡ್ತೀವಿ, ಅದ್ರ ಜೊತೆ ಜೊತೆಗೆ ಏನ್ ಮಾಡ್ತೀವಿ? ಬಹಳಷ್ಟು ಅಳ್ತೀವಿ, ದುಃಖವನ್ನ ಕೊಡ್ತೀವಿ. ಏನಂತ ಅಂತೀವಿ? ಇವ್ರು ಬಿಟ್ಟು ಹೋದ್ರೆ ಮುಂದೆ ನನ್ನ ಜೀವನ ಹೆಂಗೆ, ಇವ್ರಿಲ್ಲ ಅಂದ್ರೆ ನಾನ್ ಹೆಂಗಿರ್ಲಿ, ನೀವೀಗ ವಾಪಸ್ ಬರ್ಲೇಬೇಕು, ನನಗೆ ನಿಮ್ಮನ್ ಬಿಟ್ಟು ಇರ್ಲಿಕ್ಕೆ ಆಗೋದಿಲ್ಲ ಅಂತ ಬಹಳಷ್ಟು ದುಃಖವನ್ನ ಕೊಡ್ತಾ ಇರ್ತೀವಿ. ನಾವ್ ಒಬ್ರೇ ಕೊಡೋದಿಲ್ಲ, ನಮ್ಮ ಇಡೀ ಪರಿವಾರದವರು ಕೂಡ ಆತ್ಮನಿಗೆ ಏನ್ ಮಾಡ್ತಾ ಇದೀವಿ? ದುಃಖದ ವೈಬ್ರೇಷನ್ ಕೊಡ್ತಾ ಇರ್ತೀವಿ. ಆತ್ಮ ಅಲ್ಲೇ ಇರುತ್ತೆ. ಅವಾಗ ಏನ್ ಮಾಡುತ್ತೆ ಅದು? ಅದು ಕೂಡ ದುಃಖವನ್ನ ಅನುಭವಿಸುತ್ತೆ. ಆತ್ಮ ತನ್ನ ಕರ್ಮದ ಲೆಕ್ಕಾಚಾರ ಅನುಸಾರವಾಗಿ ಮುಂದಿನ ಜನ್ಮದಲ್ಲಿ ಹೋಗಿ ಏನ್ ಮಾಡುತ್ತೆ? ಜನ್ಮವನ್ನ ತಗೋತ್ತೆ. ಅದು ಕೂಡ ಅದರ ಅನುಸಾರವಾಗಿ ಯಾವ್ದು ಯಾವ ರೀತಿ ವಿಚಾರ ಮಾಡುತ್ತೆ ಅದೇ ರೀತಿ ಅದರ ಭಾಗ್ಯ ಏನಾಗುತ್ತೆ? ಬೆಳೀತಾ ಹೋಗುತ್ತೆ. ತಾಯಿಯ ಗರ್ಭದಲ್ಲೂ ಕೂಡ ಆತ್ಮ ಇರುತ್ತೆ ಅಂದ್ಮೇಲೆ ಆತ್ಮ ಅಲ್ಲಿಯೂ ಕೂಡ ವಿಚಾರ ಮಾಡುತ್ತೆ. ತಾಯಿ ಪ್ರತಿಯೊಂದು ವಿಚಾರಗಳು ಕೂಡ ಆತ್ಮನ ಮೇಲೆ ಪರಿಣಾಮ ಬೀಳುತ್ತೆ. ನಮಗ್ ಗೊತ್ತಿದೆಯಲ್ಲ, ಅಭಿಮನ್ಯು ಏನ್ ಮಾಡಿದ? ಗರ್ಭದಲ್ಲಿ ಇದ್ದಾಗಲೇ ಒಂದು ಚಕ್ರವನ್ನ ಹೆಂಗ್ ಭೇದಿಸ್ಬೇಕು ಅನ್ನೋದನ್ನ ಕಲ್ತಿದ್ದ ಅಂತ ನಾವೆಲ್ಲ ಕಥೆಯಲ್ಲಿ ಕೇಳ್ತೀವಿ. ಅದು ನಿಜವಾಗ್ಲೂ ಏನಂದ್ರೆ, ತಾಯಿಯ ಗರ್ಭದಲ್ಲಿ ಆತ್ಮ ಪ್ರವೇಶ ಆದ ತಕ್ಷಣ ನಾವು ಪ್ರತಿಯೊಂದು ಏನ್ ವಿಚಾರ ಮಾಡ್ತೀವಿ ಅದೆಲ್ಲವೂ ಕೂಡ ಮಗು ಏನ್ ಮಾಡ್ತಾ ಇರುತ್ತೆ? ಕ್ಯಾಚ್ ಮಾಡ್ತಾ ಇರುತ್ತೆ. ನಾವ್ ಏನ್ ಥಿಂಕ್ ಮಾಡ್ತೀವಿ, ಏನ್ ಊಟ ಮಾಡ್ತೀವಿ, ಏನು ನೋಡ್ತೀವಿ, ಅದೆಲ್ಲವೂ ಕೂಡ ಮಗು ಗೊತ್ತಾಗುತ್ತೆ. ನಾವ್ ಇದನ್ನೆಲ್ಲ ಕಂಡಿಡ್ತೀವಿ ಏನಂತ, ಮಗುಗೆ ಮುಂದೆ ಯಾವ ಹೆಸರು ಇಡ್ಬೇಕು, ಯಾವ ಪೂಜೆ ಮಾಡ್ಬೇಕು, ಅಥವಾ ನಾವ್ ಎಷ್ಟು ಅದನ್ನ ಖುಷಿಯಿಂದ ಇಟ್ಕೋಬೇಕು ಅಂತ ಥಿಂಕ್ ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ಕೆಲವೊಮ್ಮೆ ಜಗಳವನ್ನ ಆಡ್ತಾ ಇರ್ತೀವಿ, ನೋವಿನಲ್ಲಿ, ದುಃಖದಲ್ಲಿ ಇರ್ತೀವಿ, ಟೆನ್ಷನ್ ಅಲ್ಲಿ ಇರ್ತೀವಿ, ಜಾಬ್ ಮಾಡ್ತಾ ಇದ್ರೆ ಟೆನ್ಷನ್ ಅಲ್ಲಿ ಇರ್ತೀವಿ. ಅದಕ್ಕೆ ಇದು ಬಹಳಷ್ಟು ಮುಖ್ಯವಾದಂತ ವಿಚಾರ ಏನಂದ್ರೆ, ನಾವು ಆ ಸಮಯದಲ್ಲಿ ಆತ್ಮನಿಗೆ ಎಷ್ಟು ಎಂತಹ ವಿಚಾರಗಳನ್ನ ಕೊಡ್ತಾ ಇದೀವಿ. ಬೇಕಾದ್ರೆ ನೋಡಿ, ನಾವು ಚಿಕ್ಕವರಿದ್ದಾಗ ಆ ನಾವು ನಮ್ಗೆ ನಮ್ಮ ಹಿರಿಯರು ಹೇಳ್ತಿದ್ರು, ಗರ್ಭಿಣಿ ಆಗಿದ್ದಾಗ ಒಳ್ಳೊಳ್ಳೆ ವಿಚಾರಗಳನ್ನ ಕೇಳ್ಬೇಕು, ದೇವಿ ದೇವತೆಗಳ ಫೋಟೋಗಳನ್ನ ಇಟ್ಕೋಬೇಕು, ನಮ್ಮನೆಗೆ ದೇವತಾ ಬರ್ತಾ ಇದ್ದಾನಂತ ತಿಳ್ಕೊಬೇಕು ಅಂತ ಹೇಳ್ತಿದ್ರಲ್ಲ, ಅದೆಲ್ಲವೂ ಕೂಡ ನಿಜಾನೇ.
ನಾವ್ ಎಷ್ಟು ವಿಚಾರವನ್ನ ಮಾಡ್ತಾ ಇರ್ತೀವಿ, ಆ ಸೋಲ್ ಏನ್ ಮಾಡ್ತಾ ಇರ್ತಿ, ಅದನ್ನ ಕ್ಯಾಚ್ ಕ್ಯಾಚ್ ಮಾಡ್ತಾ ಇರುತ್ತೆ, ಅದು ಕೂಡ ಥಿಂಕ್ ಮಾಡ್ತಾ ಇರುತ್ತೆ. ಆದ್ರೆ ಅದಕ್ಕೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿಕ್ಕೆ ಏನಾಗೋದಿಲ್ಲ, ಶರೀರ ಸಾಥ್ ಕೊಡೋದಿಲ್ಲ. ಯಾಕಂದ್ರೆ ಶರೀರ ಏನಿರುತ್ತೆ, ಚಿಕ್ಕದಿರುತ್ತೆ. ಚಿಕ್ಕ ಮಗು ಹಸಿವಾದ್ರೂ ಕೂಡ ಅಳುತ್ತೆ, ಹೊಟ್ಟೆ ನೋವು ಆಗ್ತಾ ಇದ್ರು ಅಳುತ್ತೆ, ನಿದ್ದೆ ಬರ್ತಾ ಇದ್ರು ಅಳುತ್ತೆ. ಯಾಕಂದ್ರೆ ಬೇರೆ ದಾರಿ ಗೊತ್ತಿಲ್ಲ. ಎಕ್ಸ್ಪ್ರೆಸ್ ಮಾಡ್ಕೋಬೇಕಂದ್ರೆ ಶರೀರ ಚಿಕ್ಕದಿದೆ, ದೊಡ್ಡದಾದ ತಕ್ಷಣ ಅದು ಮಾತಾಡಬಲ್ಲದು. ಅದಕ್ಕಾಗಿ ಅದೇನ್ ಮಾಡುತ್ತೆ, ಒಂಥರ ಪನಿಷ್ಮೆಂಟ್ ಅನ್ನ ಅನುಭವಿಸುತ್ತೆ. ಆದ್ರೆ ಆತ್ಮ ಶರೀರದಲ್ಲಿದ್ದಾಗೂ ಥಿಂಕ್ ಮಾಡುತ್ತೆ, ಶರೀರ ಬಿಟ್ಮೇಲೂ ಥಿಂಕ್ ಮಾಡುತ್ತೆ, ಚಿಕ್ಕದಿದ್ರು ಥಿಂಕ್ ಮಾಡುತ್ತೆ ಶರೀರ ಏನಾದ್ರೂ. ಆದ್ರೆ ಆತ್ಮ ಮಾತ್ರ ಯಾವಾಗ್ಲೂ ಥಿಂಕ್ ಮಾಡ್ತಾ ಇರುತ್ತೆ. ಯಾಕಂದ್ರೆ ಆತ್ಮನಲ್ಲೇ ಮನಸ್ಸು, ಬುದ್ಧಿ, ಸಂಸ್ಕಾರ ಅನ್ನೋದು ಇದೆ. ಇದು ಎದ್ರ ಮೇಲೆ ಅಂದ್ರೆ ನೋಡಿ, ಒಬ್ಬ ಆತ್ಮ ಏನ್ ಮಾಡ್ತಾನೆ, ರಾಜನ್ ಮನೆಯಲ್ಲಿ ಜನ್ಮ ತಗೋತಾನೆ, ಒಬ್ಬ ಬಡವನ್ ಮನೆಯಲ್ಲಿ ಜನ್ಮ ತಗೋತಾನೆ, ಒಬ್ಬ ಸೇವಕನ ಮನೆಯಲ್ಲಿ ಜನ್ಮ ತಗೋತಾನೆ, ಒಬ್ಬ ಆರೋಗ್ಯವಂತಾಗಿ ಹುಡ್ತಾನೆ, ಒಬ್ಬ ಭಿಕ್ಷುಕನಾಗಿ ಹುಡ್ತಾನೆ, ಒಬ್ಬ ಅಂಗವಿಕಲನಾಗಿ ಹುಡ್ತಾನೆ. ಒಬ್ರು ಏನ್ ಮಾಡ್ತಾರೆ, ಆ ಬಹಳಷ್ಟು ವಿದ್ಯಾವಂತರಾಗಿ ಹುಡ್ತಾರೆ, ಕೆಲವೊಬ್ರು ಏನಾಗ್ತಾರೆ, ಬಹಳಷ್ಟು ಭಿಕ್ಷರಾಗಿ ಭಿಕ್ಷುಕರಾಗಿ ಹುಡ್ತಾ ಇರ್ತಾರೆ. ಇದೆಲ್ಲವೂ ಕೂಡ ಇದರ ಅನುಸಾರವಾಗಿ ಅಂದ್ರೆ ಅವರು ಮಾಡಿದಂತಹ ಪಾಪಕರ್ಮಗಳ ಅನುಸಾರವಾಗಿ ಅವ್ರು ಏನ್ ಮಾಡ್ತಾರೆ, ಜನ್ಮವನ್ನ ತಗೋತಾರೆ. ಅಂದ್ರೆ ಹುಟ್ಟಿನಿಂದನೇ ಈ ಒಂದು ಇದೊಂದು ಗಿಫ್ಟ್ ಆಗಿ ಬಂದ್ಬಿಡ್ತಾರೆ. ಹುಟ್ಟಿದ ತಕ್ಷಣ ಅಂಗವಿಕಲರಾಗ್ಬಿಡ್ತಾರೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ಅವರು ಮಾಡಿದಂತಹ ಹಿಂದಿನ ಕರ್ಮದ ಲೆಕ್ಕದ ಅನುಸಾರವಾಗಿನೇ ಆ ಆತ್ಮನಿಗೆ ಶರೀರ ಸಿಗತ್ತೆ. ಈಗ ಒಬ್ಬ ಒಬ್ರು ಎ ಮತ್ತು ಬಿ ಅನ್ನುವಂತ ಪರ್ಸನ್ ಇದ್ದಾರೆ. ಎ ವ್ಯಕ್ತಿಗೆ ಬಿ ಅನ್ನುವಂತ ಪರ್ಸನ್ ಐವತ್ ಲಕ್ಷ ರೂಪಾಯಿ ಕೊಡ್ಬೇಕಿತ್ತು. ಆದ್ರೆ ಅವನು ಕೊಡ್ಲಿಲ್ಲ, ನಾನು ಕೊಡೋದಿಲ್ಲ ಅಂತ ಅಂದ್ಬಿಡ್ತಾನೆ. ಅಷ್ಟೊತ್ತಿಗೆ ಏನ್ ಮಾಡ್ತಾನೆ, ಎ ಅನ್ನುವಂತ ವ್ಯಕ್ತಿ ಶರೀರ ಬಿಟ್ಟು ನೆಕ್ಸ್ಟ್ ಜನ್ಮದಲ್ಲಿ ಬಿ ಅನ್ನುವಂತ ವ್ಯಕ್ತಿಯ ಮನ್ತನದಲ್ಲೇ ಜನ್ಮ ತಗೊಂಡಂದ್ರೆ, ಆಗ ಮಗುವಾಗಿ ಹುಟ್ಟಿದ ತಕ್ಷಣ ಏನಾದ್ರೂ ಅನಾರೋಗ್ಯದಿಂದ ಕಾಯಿಲೆಯಿಂದ ಬಳಲ್ತಾ ಇರುತ್ತೆ. ಅದಕ್ಕೆ ಟ್ರೀಟ್ಮೆಂಟ್ಗೆ ಹಣ ಕೊಟ್ಟು ಕೊಟ್ಟು ಐವತ್ತು ಲಕ್ಷ ಎಲ್ಲ ಪೂರ್ಣ ಟ್ರೀಟ್ಮೆಂಟ್ ಹಣ ಕೊಟ್ಮೇಲೆ ಅಷ್ಟೊತ್ತಿಗೆ ಆ ಮಗು ಏನ್ ಮಾಡ್ಬಿಡುತ್ತೆ, ಶರೀರ ಬಿಟ್ಬಿಡುತ್ತೆ. ಅಂದ್ರೆ ಐವತ್ ಲಕ್ಷ ರೂಪಾಯಿ ಹಿಂದಿನ ಜನ್ಮದಲ್ಲಿ ಕೊಡ್ಬೇಕಿತ್ತು, ಈ ಜನ್ಮದಲ್ಲಿ ಮಗುವಾಗಿ ಬಂದು ಹುಟ್ಟಿ ಐವತ್ ಲಕ್ಷ ರೂಪಾಯಿನ ತೀರ್ಸುತ್ತೆ. ಅಂದ್ರೆ ಕರ್ಮದ ಲೆಕ್ಕಾಚಾರ ಯಾವತ್ತೂ ಕೂಡ ಬಿಡೋದಿಲ್ಲ. ಹೊರಗಡೆ ಕೋರ್ಟ್ನಲ್ಲಿ ಎಲ್ಲಾದ್ರೂ ಮೋಸ ಮಾಡಿದ್ರೆ ಬಿಡ್ಬೋದು, ಆದ್ರೆ ಪರಮಾತ್ಮನ ಈ ಕೋರ್ಟ್ನಲ್ಲಿ ನಮ್ಮ ಕರ್ಮದ ಲೆಕ್ಕಾಚಾರ ನಮ್ಮನ್ನ ಯಾವತ್ತೂ ಬಿಡೋದಿಲ್ಲ. ಇದೆಲ್ಲವೂ ಕೂಡ ನಮಗೆ ನಾವು ವಿದ್ಯಾವಂತರಾಗಿ ಹುಟ್ಟೋದು, ನಾವು ಭಿಕ್ಷುಕರಾಗಿ ಹುಟ್ಟೋದು, ನಾವು ಅಂಗವಿಕಲರಾಗಿ ಹುಟ್ಟೋದು ಎಲ್ಲವೂ ಕೂಡ ನಮ್ಮ ಕರ್ಮದ ಲೆಕ್ಕಾಚಾರ. ನಮ್ ಜೊತೆ ಯಾರು ಎಷ್ಟು ದಿನ ಇರ್ಬೇಕು ಅನ್ನೋದು ಕೂಡ ಕರ್ಮದ ಲೆಕ್ಕಾಚಾರ. ಅವ್ರದ್ದು ಋಣ ಅಷ್ಟೇ ಬರ್ದಿರುತ್ತೆ, ಅವ್ರದ್ದು ಟೈಮ್ ಅಷ್ಟೇ ಇರುತ್ತೆ. ಅದಾದ ತಕ್ಷಣ ಮುಂದೆ ಅವ್ರದ್ದು ಎಲ್ಲಿ ಕರ್ಮದ ಲೆಕ್ಕಾಚಾರ ಇರುತ್ತೆ ಅಲ್ಲಿ ಆತ್ಮ ಹೋಗ್ಲೇಬೇಕು. ಇದು ಸೃಷ್ಟಿಯ ನಿಯಮ, ಇದನ್ನು ಯಾರಿಂದನೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಯಾರಾದ್ರೂ ಒಬ್ರು ಶರೀರ ಬಿಟ್ಟ ತಕ್ಷಣ ಶರೀರ ಮಾತ್ರ ಹೋಗಿರುತ್ತೆ, ಆತ್ಮ ಹೋಗಿ ಇನ್ನೊಂದ್ ಜನ್ಮವನ್ನ ತಗೊಳ್ಳುತ್ತೆ. ಆತ್ಮ ಏನು ಅವಿನಾಶಿ. ನಾವು ನಮ್ಮನ್ನ ಏನಂತ ತಿಳ್ಕೊಂಡ್ಬಿಡ್ತೀವಿ, ಶರೀರ ಅಂತ ತಿಳ್ಕೊಳ್ಳೋದು ಕಾರಣದಿಂದ ಮಾತ್ರ ದುಃಖ ಆಗುತ್ತೆ. ನಮ್ಮನ್ನ ನಾವು ಯಾವಾಗ ಆತ್ಮ ಅಂತ ತಿಳ್ಕೊತೀವಿ ನಮ್ಮ ದುಃಖ ಆಗೋದಿಲ್ಲ. ಯಾಕಂದ್ರೆ ಆತ್ಮ ಒಂದು ಡ್ರೆಸ್ ಇದ್ದಂಗೆ ಆತ್ಮನಿಗೆ. ಈ ಶರೀರ ಬಿಟ್ಟು ಇನ್ನೊಂದು ಶರೀರವನ್ನ ತಗೊಳುತ್ತೆ, ಈ ಡ್ರೆಸ್ ಬಿಟ್ಟು ಇನ್ನೊಂದು ಡ್ರೆಸ್ ಅನ್ನ ಹಾಕೊಳ್ಳುತ್ತೆ. ಈ ಡ್ರೆಸ್ ಏನಾದ್ರೂ ಹಳೇದಾಯ್ತು, ಹರಿದೋಯ್ತು ಅಂದ್ರೆ ಏನ್ ಮಾಡುತ್ತೆ? ಇನ್ನೊಂದು ಜನ್ಮವನ್ನ, ಇನ್ನೊಂದು ಡ್ರೆಸ್ ಅನ್ನ ತಗೊಳುತ್ತೆ ಅಷ್ಟೇ. ಇಷ್ಟು ತಿಳುವಳಿಕೆ, ಇಷ್ಟು ನಮಗೆ ತಿಳುವಳಿಕೆ ಇತ್ತಂದ್ರೆ ನಮ್ಗೆ ಏನಾಗೋದಿಲ್ಲ, ದುಃಖ ಆಗೋದಿಲ್ಲ. ಮತ್ತೆ ಅವ್ರು ನಮ್ಗೆ ಬಹಳಷ್ಟು ಇಷ್ಟ ಆದ ನಮ್ ಶರೀರ ಬಿಟ್ಟು ಹೋಗ್ತಾರೆ. ನಾವ್ ಎಷ್ಟು ನೋವು ತುಂಬಿದ ವಿಚಾರಗಳನ್ನ ಅವ್ರು ಕೊಡ್ತಿರ್ತೀವಿ, ಅವರು ಕೂಡ ನೋವನ್ನ ಅನುಭವಿಸ್ತಾ ಇರ್ತಾರೆ. ಇದು ಚೆನ್ನಾಗಿರೋದಿಲ್ಲ ಅಲ್ವಾ? ಅದಕ್ಕಾಗಿ ನಾವೆಷ್ಟು ಖುಷಿಯಿಂದ ಅವ್ರ ಬಗ್ಗೆ ಒಳ್ಳೊಳ್ಳೆ ವಿಚಾರ ಮಾಡ್ತಾ ಇರ್ತೀವಿ, ಅಷ್ಟು ಆತ್ಮ ಏನಂತೆ ಖುಷಿಯಾಗಿರುತ್ತೆ. ಮತ್ತೆ ಕರ್ಮದ ಲೆಕ್ಕಾಚಾರ ಕೂಡ ಅಷ್ಟೇ ಆಗಿ ರೆಡಿ ಆಗುತ್ತೆ. ಓಂ ಶಾಂತಿ.